ರಾಹುಲ್ ಗಾಂಧಿ ಅವರು ಕಾನ್ಸ್ಟಿಟ್ಯೂಷನ್ ಬುಕ್ಕನ್ನು ಹಿಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬಲ್ಲದ್ರೆ ಬೈಬಲಲ್ಲಿ ಕಾಣ್ತಂದ್ರೆ ಮತ್ತು ಅವರಿಗೆ ಸ್ವಲ್ಪ ಕೇಳ್ಬೇಕು ನೀವು ದಿನ ನಾಳೆ ಇದು ಈಗ ಅವರು ಮಾಡಲಿಕ್ಕೆ ಅವ್ರಿಗೆ ಇದೆ ಮಾಡಲಿ ಬಟ್ ಈಗ ಮೋದಿ ಸಾಹೇಬರು ಮಾಡಿದ ಬಗ್ಗೆ ಏನು ಸ್ವಲ್ಪ ಮಾತಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತನಾಡ್ತಾರೆ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸ್ಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಕೆ ಹೇಳ್ರಿ ಯಾವ್ದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆ ಸ್ವಲ್ಪ ಮಾತಾಡೋಕೆ ಹೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಅವ್ರು ಯಾಕಂದ್ರೆ ಬಹಳ ಯೂಶಲಿ ಇಸ್ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂಥ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಇವತ್ತೆ ಬೈಬಲ್ ಕಾಣ್ತತ್ ಅಂದ್ರೆ ಮತ್ತೆ ಇವ್ರ ಕಣ್ಣಾಗೇನೋ ಇರಬೇಕು ಇವರಿಗೆ ಇವ್ರಿಗೆ ಬೈಬಲ್ ಕಾಣ್ತತ್ತಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಮಾಡ್ಬೇಕಾಗ್ತದಂತೆ ಈ ಸಂದರ್ಭಕ್ಕೆ ಎಷ್ಟು ಅನುದಾನ ಅದ್ರ ಬಗ್ಗೆ ಕೇಳೋಕೆ ಹೇಳ್ರಿ ಫಸ್ಟ್ ಆಯ್ತಾ ರಾಜ್ಯ ಸರ್ಕಾರದಾಗಿರ್ಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬಂದತ್ತೆ ಅಂತ ಅದ್ರ ಬಗ್ಗೆ ಮಾತನಾಡಕ್ಕೆ ಕೇಳಿ ಅಲ್ಲ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರು ಯಾಕಂದ್ರೆ ಬಿಜೆಪಿಯವರು ಹೊಸದೇನಲ್ಲ ಆರೋಪ ಮಾಡೋದ್ರಲ್ಲಿ ಸಹ ಸಹಜವಾಗಿ ಆರೋಪ ಮಾಡೇ ಮಾಡ್ತಾರಲ್ಲ ಇನ್ನು ಹೊಸದಲ್ಲ ರಾಹುಲ್ ಗಾಂಧಿ ಅವರಾಗಲೂ ಕಾನ್ಸ್ಟಿಟ್ಯೂಷನ್ ಬುಕ್ ಅನ್ನ ಹಿಡ್ಕೊಂಡಿದ್ದಾರೆ ಅವರಿಗೆ ಕಾನ್ಸ್ಟಿಟ್ಯೂಷನ್ ಬುಕ್ ಕೂಡ ಬಲ್ಲದ್ರೆ ಬೈಬಲ್ ಕಾಣ್ತಂದ್ರೆ ಮತ್ತೆ ಅವರಿಗೆ ಸ್ವಲ್ಪ ಕೇಳಬೇಕು ನೀವು ಅಪರಾಧ ಇದು ಈಗ ಅವ್ರು ಮಾಡಲಿಕ್ಕೆ ಅವ್ರಿಗೆ ಅಧಿಕಾರದ ಮಾಡಲಿ ಬಟ್ ಈಗ ಮೋದಿ ಸಾಹೇಬ್ರು ಮಾಡಿದ ಬಗ್ಗೆ ಏನು ಸ್ವಲ್ಪ ಮಾತಾಡ್ತಾರೆ ನೀಟ್ ಬಗ್ಗೆ ಅವೆಲ್ಲ ಮಾತಾಡ್ತಾರ ಇಪ್ಪತ್ತೈದು ಲಕ್ಷ ಸ್ಟೂಡೆಂಟ್ಸ್ಗೆ ಆಲ್ ಓವರ್ ಇಂಡಿಯಾ ಏನಾಗೈತೆ ಆಮೇಲೆ ಅದ್ರ ಜೊತೆಗೆ ಸ್ವಲ್ಪ ಅದ್ರ ಬಗ್ಗೆ ಮಾತಾಡೋಕ್ಕೆ ಕೇಳ್ರಿ ಯಾವುದು ಏನು ಎಲೆಕ್ಷನ್ ಬಾಂಡ್ ಆಯ್ತಲ್ಲ ಎಲೆಕ್ಷನ್ ಬಾಂಡ್ ಬಗ್ಗೆನೂ ಸ್ವಲ್ಪ ಮಾತಾಡೋಕ್ಕೆ ಕೇಳ್ರಿ ಸೊ ಇಂಥ ವಿಚಾರಗಳು ಕೂಡ ಮಾತನಾಡಬೇಕು ಅವ್ರು ಯಾಕಂದ್ರೆ ಬಹಳ ಯೂಶಲಿ ಇಸ್ ವೆರಿ ಒನ್ ಗುಡ್ ಫ್ರೆಂಡ್ ಆಫ್ ಮೈಂಡ್ ಬಟ್ ಇಂತ ವಿಚಾರ ಕೂಡ ಮಾತನಾಡಿದ್ರೆ ಒಳ್ಳೇದು ಅಂತ ಈಗ ಕಾನ್ಸ್ಟಿಟ್ಯೂಷನ್ ಬಗ್ಗೆ ಬಿಟ್ಟು ಇವತ್ತೆ ಬೈಬಲ್ ಕಾಣ್ತಂದ್ರೆ ಮತ್ತೆ ಇವ್ರ ಕಣ್ಣಾಗೇನ ಇರಬೇಕು ಇವರಿಗೆ ಇವರಿಗೆ ಬೈಬಲ್ ಕಾಣ್ತತ್ತಂತಂದ್ರೆ ಇವರು ಇವ್ರ ಕಣ್ಣೇ ಚರ್ಚೆ ವಿಚಾರ ಅಂತ ಈ ಸಂದರ್ಭದಿಂದ ಎಷ್ಟು ಅನುದಾನ ಅದರ ಬಗ್ಗೆ ಕೇಳೋಕೆ ಕೇಳ್ರಿ ಫಸ್ಟ್ ಆಯ್ತಾ ರಾಜ್ಯ ಸರ್ಕಾರದಾಗಿರ್ಲಿ ಕಳೆದ ಹತ್ತು ವರ್ಷದಿಂದ ಕೇಂದ್ರ ಸರ್ಕಾರದಿಂದ ಎಷ್ಟು ಅನುದಾನ ಬಂದತ್ತಂತೆ ಅದ್ರ ಬಗ್ಗೆ ಮಾತನಾಡಕ್ಕೆ ಹೇಳಿ ಅಲ್ಲ ಆರೋಪ ಮಾಡ್ತಿದ್ದಾರೆ ನನಗೆ ಗೊತ್ತಿಲ್ಲ ಯಾಕಂದ್ರೆ ಅವ್ರು ಯಾಕಂದ್ರೆ ಬಿಜೆಪಿ ಅವರು ಮತ್ತೆ ಹೊಸದೇನಲ್ಲ ಆರೋಪ ಮಾಡಿದ್ರಲ್ಲಿ ಸಹಜವಾಗಿ ಆರೋಪ ಮಾಡೇ ಮಾಡ್ತಾರಲ್ಲ ಇನ್ನು ಹೊಸದಲ್ಲ